ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ವಿಧಿ ಲಿಖಿತವೇ ಹಾಗೆ. ಸಾವು ಹೇಗ್ ಬರುತ್ತೆ, ಯಾವ ರೂಪದಲ್ಲಿ ಬರುತ್ತೆ, ಯಾವಾಗ ಬರುತ್ತೆ ಅನ್ನೋದರ ಸಣ್ಣ ಸುಳಿವನ್ನು ಕೊಡಲ್ಲ. ಖುಷಿ ಖುಷಿಯಾಗಿದ್ದಾಗಲೇ ಪ್ರಾಣ ಪಕ್ಷಿ ಹಾರ್ ಹೋಗುತ್ತೆ. ಹತ್ತಾರು ಕನ್ಸ್ ಕಟ್ಕೊಂಡವರನ್ನು ಕರ್ಕೊಂಡು ಹೋಗುತ್ತೆ. ಯಾವುದೇ ತೊಂದರೆ, ಯಾವುದೇ ಕಾಯಿಲೆ ಇಲ್ಲ ಅನ್ಕೊಂಡವರನ್ನು ಕೂಡ ಸಣ್ಣದೊಂದು ಸುಳಿವು ಕೊಡದಂತೆ ಬದುಕಿನ ಯಾತ್ರೆ ಮುಗಿಸ್ಬಿಡುತ್ತೆ. ನಟ ಹಾಗೂ ಹಾಸ್ಯ ಕಲಾವಿದ ರಾಕೇಶ್ ಪೂಜಾರಿ ಕೂಡ ಇಂತಹದ್ದೇ ಸಾವು ಕಂಡಿದ್ರು. ರಾಕೇಶ್ ಪೂಜಾರಿ ಸಾವನ್ನಪ್ತಾರೆ ಅಂತ ಯಾರೊಬ್ರು ಕನ್ಸ್ ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಅಪ್ಪನಿಲ್ಲದ ಕುಟುಂಬಕ್ಕೆ ರಾಕೇಶ್ ಪೂಜಾರಿ ಆಸರೆಯಾಗಿದ್ರು. ತಂಗಿ ಮದುವೆಯನ್ನು ಅದ್ಧೂರಿಯಾಗಿ ಮಾಡಬೇಕು, ಸಿನಿಮಾ ರಂಗದಲ್ಲಿ ದೊಡ್ಡದಾಗಿ ಬೆಳಿಬೇಕು ಅಂತ ಕನ್ಸ್ ಕಂಡಿದ್ರು. ಆದ್ರೆ ವಿಧಿಯ ಮೋಸದ ಹೊಡೆತಕ್ಕೆ ಆ ಕನಸುಗಳೆಲ್ಲ ಒಂದೇ ಕ್ಷಣದಲ್ಲಿ ನುಚ್ಚು ನೂರಾಗಿತ್ತು. ರಾಕೇಶ್ ಪೂಜಾರಿ ಸಾವನ್ನಪ್ಪಿ 2-3 ತಿಂಗಳಾಯಿತು. ನಿಧಾನಕ್ಕೆ ರಾಕೇಶ್ ಪೂಜಾರಿಯ ಸಾವನ್ನು ಕೂಡ ಜನ ಮರೆಯೋದಕ್ಕೆ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ರಾಕೇಶ್ ಪೂಜಾರಿ ಮತ್ತೆ ಬಂದಿದ್ದಾರೆ. ತನ್ನ ಕೊನೆಯ ಕನಸನ್ನ ಹೊತ್ಕೊಂಡ್ ಬಂದಿದ್ದಾರೆ. ಮಗನನ್ನ ನೋಡಿ ಹೆತ್ತವರ ಕಣ್ಣೀರು ನಿಲ್ತಾ ಇಲ್ಲ. ಎಷ್ಟು ಖುಷಿ ಖುಷಿಯಾಗಿದ್ದವ ಹೀಗೆ ಆಗೋದ್ನಲ್ಲ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ. ಮಗ ಸತ್ತ ದಿನದಿಂದಲೂ ರಾಕೇಶ್ ಪೂಜಾರಿಯ ತಾಯಿಯ ಮಾತಿಲ್ಲ, ಕಥೆ ಇಲ್ಲ. ಯಾರ ಜೊತೆಗೂ ಅಷ್ಟೊಂದು ಮಾತನಾಡ್ತಿಲ್ಲ. ಮನೆಗ್ ಯಾರೇ ಬಂದ್ರು ಕೇಳೋದೊಂದೇ, ನನ್ನ ಮಗ ಯಾವಾಗ ಬರ್ತಾನೆ, ನನ್ನ ಮಗ ಎಲ್ಲಿಗ್ ಹೋಗಿದ್ದಾನೆ ಅಂತ. ಈ ಕ್ಷಣಕ್ಕೂ ಕೂಡ ಮಗ ಬರ್ತಾನೇನೋ ಅನ್ನೋ ಕನಸಲ್ಲೇ ಬದುಕ್ತಿದ್ದಾರೆ. ಇಂಥ ಹೊತ್ತಲ್ಲಿ ಕಾಣಿಸಿಕೊಂಡ ರಾಕೇಶ್ ಪೂಜಾರಿಯ 2-3 ಸೆಕೆಂಡ್ನ ದೃಶ್ಯ ಇಡೀ ಕುಟುಂಬವನ್ನ ಮತ್ತೆ ಕಣ್ಣೀರ ಕಡಲಲ್ಲಿ ತೇಲಿಸುವಂತೆ ಮಾಡಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡ್ಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ರಾಕೇಶ್ ಪೂಜಾರಿಗೆ ತಾನೊಬ್ಬ ದೊಡ್ಡ ನಟ ಆಗಬೇಕು ಅನ್ನೋ ಕನ್ಸಿತ್ತು. ನಟ ಆಗಬೇಕು ಅಂದ್ರೆ ಹೀರೋ ಆಗಿ ಬೆಳಿಬೇಕು ಅಂತ, 4 ಜನ ನನ್ನನ್ನ ಗುರುತಿಸುವಂತ ಕಲಾವಿದ ಆಗಬೇಕು ಅನ್ನೋ ಆಸೆ ಇತ್ತು. ಹೀಗಾಗಿಯೇ ಹತ್ತಾರು ಸರ್ಕಸ್ ಮಾಡಿದ್ರು. ಅದೇನೋ ಗೊತ್ತಿಲ್ಲ, ರಾಕೇಶ್ ಪೂಜಾರಿ ತೆರೆ ಮೇಲೆ ಬಂದ್ರೆ ಸಾಕು ನಗು ಮೂಡ್ತಾ ಇತ್ತು. ಆತನಲ್ಲೊಂದು ಅಂತ ಶಕ್ತಿ ಇತ್ತೋ ಏನೋ ಗೊತ್ತಿಲ್ಲ, ಎಂತವರನ್ನು ಕೂಡ ತನ್ನ ನಟನೆ ಮೂಲಕವೇ ನಗೆಗಡಲಲ್ಲಿ ತೇಲಿಸಿ ಬಿಡ್ತಾ ಇದ್ರು. ಮುಂದೊಂದು ದಿನ ಒಳ್ಳೆ ಕಾಮಿಡಿಯನ್ ಆಗೋ ಸುಳಿವನ್ನು ಕೊಟ್ಟಿದ್ರು. ಅದಕ್ಕೆ ತಕ್ಕಂತೆ ಕಾಂತಾರ ಅನ್ನೋ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲೂ ಅವಕಾಶ ಸಿಕ್ತು.
ಕಾಂತಾರ ಅನ್ನೋದು ಬರೀ ಸಿನಿಮಾ ಅಲ್ಲ, ತುಳುನಾಡಿನ ಮಣ್ಣಿನ ಕಥೆ, ದೈವಗಳ ಹುಟ್ಟಿನ ಕಥೆ. ಇಂಥ ಸಿನಿಮಾದಲ್ಲಿ ಅವಕಾಶ ಸಿಗೋದು ಅಂದ್ರೆ ತಮಾಷೆ ಮಾತಲ್ಲ. ಈ ಸಿನಿಮಾ ಮೂಲಕ ನನ್ನ ಬದುಕಲ್ಲಿ ದೊಡ್ಡದೊಂದು ತಿರುವು ಸಿಗುತ್ತೆ ಅಂತ ಬೆಟ್ಟದಷ್ಟು ಕನ್ಸಿಟ್ಕೊಂಡಿದ್ರು. ಯಾಕಂದ್ರೆ ಕಾಂತಾರ ಸಿನಿಮಾದಲ್ಲಿ ರಾಕೇಶ್ ಪೂಜಾರಿಯದ್ದು ಪ್ರಮುಖ ಪಾತ್ರ ಆಗಿತ್ತು. ಕಾಮಿಡಿಯನ್ನೇ ಆದ್ರೂ ಇಡೀ ಸಿನಿಮಾದಲ್ಲಿ ಆವರಿಸಿಕೊಳ್ಳೋ ಪಾತ್ರ ಆಗಿತ್ತು. ಹೀಗಾಗಿಯೇ ಸುಮಾರು 1 ವರ್ಷಗಳ ಕಾಲ ಯಾವ ಕೆಲಸಕ್ಕೂ ರಾಕೇಶ್ ಕೈ ಹಾಕಿರ್ಲಿಲ್ಲ. ಬೇರೆ ಯಾವುದೇ ಆಫರ್ಗಳು ಬಂದ್ರು ಆ ಕಡೆ ಗಮನ ಹರಿಸಿರ್ಲಿಲ್ಲ. ಮೊದಲು ಕಾಂತಾರ ಮುಗಿಯಲಿ ಅಂತಿದ್ರು. ಆದ್ರೆ ಕಾಂತಾರ ಸಿನಿಮಾದ ತಮ್ಮ ಪಾತ್ರ ಮುಗಿಯೋದಕ್ಕೂ ಮೊದಲೇ ಬದುಕಿನ ಪಾತ್ರ ಮುಗ್ಸ್ ಹೋಗಿದ್ರು. ಸಿನಿಮಾ ಶೂಟಿಂಗ್ ಮುಗಿಸಿ ಸಂಜೆ ಸ್ನೇಹಿತನ ಮದುವೆ ಕಾರ್ಯಕ್ರಮಕ್ಕೆ ಹೋದ ರಾಕೇಶ್ ಅಲ್ಲೇ ಪ್ರಾಣ ಚೆಲ್ಲಿದ್ರು. ಹೃದಯಾಘಾತ ಅನ್ನೋ ಹೆಮ್ಮಾರಿಗೆ ಪ್ರಾಣ ಬಿಟ್ಟಿದ್ರು. ಆತ್ಮೀಯರೇ, ರಾಕೇಶ್ ಪಾಲಿಗೆ ಕಾಂತಾರ ದೊಡ್ಡ ಕನ್ಸಾಗಿತ್ತು. ಈಗ ಕಾಂತಾರ ಸಿನಿಮಾ ರಿಲೀಸ್ಗೂ ಸಿದ್ಧ ಆಗಿದೆ. ಇನ್ನೇನು ಒಂದೇ ಒಂದು ವಾರದಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ. ಹೀಗಾಗಿಯೇ ಸಿನಿಮಾ ತಂಡ ಟ್ರೈಲರ್ ಕೂಡ ರಿಲೀಸ್ ಮಾಡಿದೆ. ಟ್ರೈಲರ್ನ ಒಂದೊಂದು ದೃಶ್ಯವು ವಾವ್ ಅನ್ನುವಂತಿದೆ. ಕಾಂತಾರ ಚಾಪ್ಟರ್ 1 ಹೊಸ ಇತಿಹಾಸ ಸೃಷ್ಟಿಸೋದ್ರಲ್ಲಿ ಅನುಮಾನ ಇಲ್ಲ. ಇನ್ನೊಂದು ವಿಷಯ ಅಂದ್ರೆ, ಇದೇ ಟ್ರೈಲರ್ ನಲ್ಲಿ ರಾಕೇಶ್ ಪೂಜಾರಿ ಕಾಣಿಸ್ಕೊಂಡಿದ್ದಾರೆ. ಕಾಮಿಡಿಯನ್ನಾಗಿ ಇಡೀ ಸಿನಿಮಾವನ್ನ ರಾಕೇಶ್ ಆವರಿಸಿಕೊಂಡಿದ್ದಾರೆ. ಅದೆಲ್ಲವೂ ಕೂಡ ಟ್ರೈಲರ್ ನಲ್ಲಿ ಎದ್ದು ಕಾಣ್ತಾ ಇದೆ. ಮಗನ ಕೊನೆ ಸಿನಿಮಾದ ದೃಶ್ಯ ನೋಡಿದ ಹೆತ್ತವರು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ. ಮಗನೇ, ಇನ್ಯಾವತ್ತು ನಿನ್ನನ್ನ ನೋಡೋದಿಕ್ಕೆ ಆಗಲ್ವಲ್ವಾ, ಇದೇ ನಿನ್ನ ಕೊನೆ ಕ್ಷಣಗಳೇನು ಅಂತ ಕಣ್ಣೀರು ಸುರಿಸ್ತಿದ್ದಾರೆ. ಅಣ್ಣನನ್ನ ನೋಡಿದ ರಾಕೇಶ್ ತಂಗಿಯಂತೂ ಅತ್ತು ಅತ್ತು ಕಣ್ಣೀರುಗಳೇ ಬತ್ತು ಹೋಗಿದೆ. ಸಂತಾನ ಶೋಕಂ ನಿರಂತರಂ ಅಂತಾರೆ, ಇದು ಸತ್ಯ ಬಿಡಿ. ಯಾರು ಎಷ್ಟೇ ಸಮಾಧಾನ ಹೇಳಿದ್ರು, ಯಾರು ಎಷ್ಟೇ ಸಹಾಯ ಮಾಡಿದ್ರು ಮಗನ ಸ್ಥಾನವನ್ನ ತುಂಬೋದಿಕ್ಕಾಗಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.